ಏನು?
ಆಕ್ಚುಲಿ ಕುಟ್ಟಿಚಾತನ ಅಂದರೆ ಅವರು ಕೆಟ್ಟ ಶಕ್ತಿ ಅಲ್ಲ ಅವರು.
ಹ್ಮ್
ಅವಾಗ ಕೂಲಿ ವಾಹೈ ಅವರು ಕಾಡಿನಲ್ಲಿ ಒಂದು ಬಿಟ್ಟು ಹೋಗ್ತಾರೆ ಅವರ ಜೊತೆ ಬಂದಿದ್ದವರು. ಏನಂದ್ರೆ ಅವರು ಎಲ್ಲಿ ಎಸ್ಕೇಪ್ ಆಗಬಾರ್ದಲ್ವಾ. ಈ ಕೂಲಿ ವಾಗೈ ಇವರು ಒಂದು ಕುಟ್ಟಿಚಾತನ್ ತಾಯಿಯವರು.
ಹ್ಮ್ ಹ್ಮ್ ಕೂಲಿ ಬಾಗ
ಒಂದು ಸುಬ್ರಹ್ಮಣ್ಯ ಥರ ಎಲ್ಲ ರೀತಿಯಲ್ಲೇ ಅವನು ಚಂದ ಸುಂದರವಾಗಿರ್ತಾನೆ, ಚೆನ್ನಾಗಿರ್ತಾನೆ. ತುಂಬ ವಿಷ್ಣು ರೂಪದಲ್ಲಿ ಚೇಂಜ್ ಮಾಡಿ ಹೋಗಿದ ಕಾರಣದಿಂದ ಅವ್ರ ಹೆಸರು ಆಕ್ಚುಲಿ ವಿಷ್ಣು ಮಾಯ. ಒಂದು ತಾಯಿ ಒಂದು ಮಹಾಶಕ್ತಿ, ಅವ್ರು ಹೆಂಗೆ ಕೆಟ್ಟ ಕೆಲಸ ಮಾಡೋಕ್ಕಾಗುತ್ತೆ?
ಅದು ಮಾಡ್ತಾರಲ್ಲ,
ಎನರ್ಜಿ ಇರೋವರೆಗೂ ಅದನ್ನು ಆ ದೇವರು ಇಟ್ಕೊಂಡು ನಾವು ಸರಿ ಮಾಡ್ಬೋದು ಸರ್.
ಸರಿ ಮಾಡ್ಬೋದು ಅಷ್ಟೇ.
ಹೌದು, ಕೆಟ್ಟದ್ದು ಮಾಡೋಕ್ಕೆ ಅದು ಏನಂದರೆ ಕುಟ್ಟಿಚಾತನ್ ಕುಟ್ಟಿಚಾತನ್
ಕುಟ್ಟಿಚಾತನ. ಸೊ ಇದ್ರ ಬಗ್ಗೆ ನಾನು ಸುಮಾರು ವಿಡಿಯೋಸ್ ನೋಡಿದ್ದೀನಿ. ಅಂದ್ರೆ ಇದು ದೇವ್ರ ಇಲ್ಲ ದೆವ್ವನ ಏನು ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಸರಿ ಸರ್.
ಕುಟ್ಟಿಚಾತನ ಅಂದ್ರೆ ಏನು?
ಅವರು ಆಕ್ಚುಲಿ ಕುಟ್ಟಿಚಾತನ್ ಅಂದರೆ ಅವರು ಕೆಟ್ಟ ಶಕ್ತಿ ಅಲ್ಲ ಅವರು.
ಹ್ಮ್
ಶಿವನಕ್ಕೆ ಅವರು ಒಂದು ಮಗು, ಶಿವನಕ್ಕೆ ಮಗು, ಶಿವನ ಅಂಶಮೇ
ಓ, ಶಿವನಕ್ಕೆ ಮಗು ಅಂದ್ರೆ ಶಿವನ ಅಂಶ ನೀವು ಹೇಳ್ತಾ ಇರೋದು. ಅಂದ್ರೆ ಹೇಗೆ ಅದು ಅದು ಹೇಗೆ ಮೊದಲಿಗೆ ಹೇಗೆ ಬಂತು ಅದು ಕುಟ್ಟಿಚಾತನ?
ಅಲ್ಲ. ಅದು ಒಂದು ಯುಗದಲ್ಲಿ ಒಂದು ಯುಗದಲ್ಲಿ ಅವ್ರು ಏನಂದರೆ ಶಿವ ಒಂದು ಅವತಾರ ತಗೊಳ್ತಾನೆ. ಇವಾಗ ಶಿವನ ಒಂದು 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 ಅವತಾರದಲ್ಲಿ ಒಂದೊಂದು ಥರ. ಇವಾಗ ಮೇಲೆ ರೇಣುಕಾದೇವಿ ಚರಿತ್ರದಲ್ಲಿ ನೀವು ನೋಡಬಹುದು, ಜಮದ್ಗ್ನಿ
ಜಮದಗ್ನಿ.
ಮುನಿ ಋಷಿಗಳು ಶಿವನ ಅವತಾರ ಅವರು.
ಹೌದೌದು. ಹ್ಮ್
ಪಾರ್ವತಿಯೇ ರೇಣುಕಾದೇವಿ ಈ ಅವತಾರ ಅಮ್ಮನ ಅವತಾರದಲ್ಲಿ ಬಂದಿದೆ ಅಲ್ವಾ.
ಹೌದು, ಅಮ್ಮನ ಅವತಾರ.
ಆವಾಗ ಅದೇ ಥರ ಏನಂದರೆ ಒಂದು ಅವತಾರದಲ್ಲಿ ಶಿವ ಬಂದು ಬೇಟೆಗೆ ಬರ್ತಾನೆ ಕಾಡಲ್ಲಿ. ಆವಾಗ ಏನಂದರೆ ಅವನಕ್ಕೂ ಸ್ವಲ್ಪ ಇಂದ್ರನ ಥರ ಅವನು. ಆವಾಗ ಕೂಲಿ ವಾಹೈ ಅವರು ಕಾಡಿನಲ್ಲಿ ಒಂದು ಒಂದು ಹುಡುಗಿಯವರು ಕಾಡಲ್ಲಿ ಅಮ್ಮನ ಪೂಜೆ, ಅಮ್ಮನ ಭಕ್ತೆಯವರು ಒಂದು ಅಮ್ಮನ ದೇವಸ್ಥಾನದಲ್ಲಿ ಕೂತ್ಕೊಂಡು ಅಮ್ಮನ ಪೂಜೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಶಿವ ಏನು ಮಾಡ್ತಾನೆ ಅಂದ್ರೆ ಮಹಾರಾಜ ರೂಪದಲ್ಲಿ ಅವನ ಒಂದು ಅವತಾರದಲ್ಲಿ ಅಲ್ಲಿ ಬರ್ತಾನೆ. ಅವಾಗ ಕೂಲಿ ವಾಹೈ ಆ ಹುಡುಗಿಯನ್ನು ನೋಡಿದ ತಕ್ಷಣ ಅವನಿಗೂ ಏನೋ ಅವನ ಮೇಲೆ ಪ್ರೀತಿ ಜಾಸ್ತಿ ಆಗಿಬಿಡುತ್ತೆ. ಅವ್ರ ಹತ್ರ ಬಂದು ಅವ್ರು ಏನು ಹೇಳ್ತಾರೆ ಅಂದರೆ, ನೀವು ಇಲ್ಲೇ ವೆಯ್ಟ್ ಮಾಡಿ, ನಾನು ಬೇಟೆಗೆ ಹೋಗಿ ವಾಪಸ್ ಬರ್ತೀನಿ, ಅದು ನೀವು ಸ್ನಾನ ಮಾಡಿ ರೆಡಿ ಆಗಬೇಕು. ಆಮೇಲೆ ಅವರು ಜೊತೆ ಎರಡು ಸೋಲ್ಜರ್ಸ್ನ ಇಟ್ಬಿಟ್ಟು ಹೋಗ್ತಾರೆ ಅವರ ಜೊತೆ ಬಂದಿದ್ದವ್ರನ್ನ. ಏನಂದರೆ ಅವರು ಎಲ್ಲಿ ಎಸ್ಕೇಪ್ ಆಗಬಾರ್ದಲ್ವ ಆ ಥರ. ಇವ್ರಿಗೇನಂದರೆ ಅಳೆದುಕೊಂಡು ರೆಡಿಯಾಗಿ ಅಮ್ಮನ ಹತ್ರ ಹೋಗಿ ಜಪ ಮಾಡ್ತಾರೆ. ತಾಯೇ, ಈ ಥರ ನಾನು ಹುಡುಗಿ, ನನ್ನ ಫ್ಯಾಮ್ಲಿ ಆ ಥರ ಇಲ್ಲ, ಇನ್ನೊಂದು ನಾನು ಇದು ಈ ವಿಷಯಗಳು ಒಪ್ಕೊಂಡಿಲ್ಲ ಅಂದ್ರೆ ಅವ್ರು ನನ್ನ ಕೊಲೆ ಮಾಡ್ತಾರೆ, ಫ್ಯಾಮ್ಲಿಯನ್ನು ಹಾಳು ಮಾಡಿಬಿಡ್ತಾರೆ, ಮಹಾರಾಜ ಆರ್ಡ್ರಲ್ವ, ನಾನು ಏನು ಮಾಡೋಕ್ಕಾಗತ್ತೆ. ಅಮ್ಮ ಅವ್ರಿಗೆ ಮುಂದೆ ಬಂದು ಆಮೇಲೆ ಇಲ್ಲಮ್ಮ ನೀವು ಇಲ್ಲೇ ಕೂತ್ಕೊಳ್ಳಿ ಬಿಟ್ಟು ಅವ್ರ ನಿದ್ರೆ ಬರೋ ಥರ ಮಾಡಿ ಅವ್ರನ್ನ ನಿದ್ರೆ ಮಾಡಿಬಿಟ್ಟು ಕಲ್ಲು ಥರ ಮಾಡಿಬಿಡ್ತಾರೆ ಅವರನ್ನು. ಆ ಹುಡುಗಿ ರೂಪದಲ್ಲಿ ಅಮ್ಮನೇ ಬಂದು ಕೂತ್ಕೊಳ್ತಾರೆ ಆ ಜಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಶಿವ ಬಂದ ಮೇಲೆ ಇಬ್ಬರು ಒಟ್ಟಿಗೆ ಹಾಕುತ್ತಾರೆ. ಒಟ್ಟಿಗೆ ಹಾಕಿದ ಮೇಲೆ ಶಿವ ಅವ್ರಿಗೆ ಏನೇನು ಕೊಡಬೇಕೆಲ್ಲ ಕೊಟ್ಬಿಟ್ಟು ಹೋಗ್ಬಿಡ್ತಾನೆ.
ಶಿವ ಹೋಗಿದ ಮೇಲೆ ಅಮ್ಮ ಬಂದು ಅವರ ಸ್ಥಾನಕ್ಕೆ ಬರ್ತಾರೆ. ಆಮೇಲೆ ಈ ಹುಡುಗಿ ಹತ್ರ ಅವ್ರು ಹೇಳ್ತಾರೆ, ನೋಡಮ್ಮ, ನಿಮಗೆ ಯಾರು ಏನು ಹೇಳಲ್ಲ, ಇವಾಗ ನಿಮಗೆ ಏನಾಗಬೇಕು ಅದೆಲ್ಲ ನಾನು ತಗೊಂಡಿದ್ದೀನಿ, ಬಟ್ ನನ್ನ ಜೀವಶಕ್ತಿ ಏನಂದರೆ ಅವ್ರ ಹೊಟ್ಟೆಯಲ್ಲಿ ಶಿವನ ಜೀವ ಬಂದಿದೆ ಅಲ್ವಾ, ಅದನ್ನು ನಿಮ್ಮಕ್ಕೆ ನಾನು ಕೊಡ್ತೀನಿ, ಮಗು ಥರ ಕೊಡ್ತೀನಿ, ಅದನ್ನು ನೀವು ಕಾಪಾಡಬೇಕು. ಅದು ಒಂದು ವಯಸ್ಸು ಮೇಲೆ ಅವನು ಈ ಭೂಮಿಗೆ ಒಳ್ಳೇದೇ ಮಾಡೋಕ್ಕೆ ಅವನು ಬಂದಿದ್ದವನು ಅಂದ್ಬಿಟ್ಟು ಅವನು ಹೇಳಿ ಆ ಯಮ್ಮನಕ್ಕೆ ಒಂದು ಕೂಳಿವಾಹಕ್ಕೆ ಒಂದು ವರ ಕೊಟ್ಬಿಟ್ಟು ಹೋಗ್ತಾರೆ. ಈ ಕೂಳಿವಾಗೈ ಇವರು ಒಂದು ಕುಟಿಚಾತನ್ ತಾಯಿಯವರು, ಕೂಳಿವಾಗೈ ಅವರ ಹೆಸರು, ಕಾಡು ಕಾಡಿನಲ್ಲಿ ಇರೋ ಹುಡುಗಿಯವರು.
ಕೂಲಿವಾಹೈ ನೋ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಮಗುವನ್ನು ಅವರು ನನ್ನ ಒಂದು ಸ್ವಂತ ಮಗು, ಆ್ಯಕ್ಚುಲಿ ಅವ್ರಿಗೆ ಆಗಬೇಕದು, ಅದು ಅಮ್ಮನ ಹೊಟ್ಟೆಯಿಂದ ಆಮೇಲೆ ಶಿವನ ಮಗು ಅದು ಇವರು ಇವ್ರಿಗೆ ಬರುತ್ತದು.
ಹ್ಮ್ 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 ಹ್ಮ್
ಇದು ಕೆಲವು ವಿಷಯದ ದೇವರ ವಿಷಯದಲ್ಲಿ ಸ್ವಲ್ಪ ಸೂಕ್ಷ್ಮ ಇರುತ್ತಲ್ವ, ಅದು ಅವರ ಹತ್ರ ಇರುತ್ತೆ.
ಹ್ಮ್ ಹ್ಮ್
ಅವ್ರಿಗೆ ಚಿಕ್ಕ ವಯಸ್ಸಲ್ಲೇ ತುಂಬ ಪವರ್ಫುಲ್ ಅವನು ಶಕ್ತಿ ಎನರ್ಜಿ, ಏನಂದರೆ ಶಿವನ ಮಗನಲ್ವ ಅವರು, ಒಂದು ಸುಬ್ರಹ್ಮಣ್ಯ ಥರ ಎಲ್ಲ ರೀತಿಯಲ್ಲೇ ಅವನು ಚಂದ ಸುಂದರವಾಗಿರ್ತಾನೆ, ಚೆನ್ನಾಗಿರ್ತಾನೆ.
ಹ್ಮ್ ಹ್ಮ್
ತುಂಬ ದುಷ್ಟರುಗಳನ್ನು ಅವನು ಯುದ್ಧದಲ್ಲಿ ವಧ ಮಾಡಿ ಕಂಟ್ರೋಲ್ ಮಾಡಿಬಿಡ್ತಾನೆ, ಒಳ್ಳೇದು ಮಾಡ್ತಾನೆ. ಅವನಕ್ಕೆ ಹದಿನೈದು ವಯಸ್ಸಾಗಿದೆ ಮೇಲೆ ಅವರ ತಾಯಿ ಹೇಳ್ತಾರೆ, ಈ ರಹಸ್ಯ ವಿಷಯಗಳನ್ನು ಹೇಳ್ತಾರೆ. ನೋಡಪ್ಪ, ನಾನು ಒರಿಜಿನಲ್ ತಾಯಿ ಅಲ್ಲ, ನಿಮ್ಮ ತಾಯಿ ಅಮ್ಮ ಪಾರ್ವತಿ ದೇವಿ, ನಾನು ಸಾಕಿದ ತಾಯಿಯು, ನಿಮ್ಮ ತಂದೆ ಕೂಲಿವಾಕೈ, ನಿಮ್ಮ ತಂದೆಯೇ ಶಿವನ, ಶಿವ ಈಶ್ವರ ಪರಮೇಶ್ವರ, ಅವನು ಹಿಮಾಲಯದಲ್ಲಿ ಇರ್ತಾನೆ.
ಇವರು ಸಾಕಿರೋರು ಕೂಲಿವಾಹೈ ಅನ್ನೋರು ಸಾಕಿರೋರು. ಹ್ಮ್
ನನಗೆ ವಯಸ್ಸಾಯಿತು, ನಾನು ಇದ ಮೇಲೆ ಭೂಮಿನೆಲ್ಲ ಇರೋದು ಕಷ್ಟ ಅಂದ್ಬಿಟ್ಟು ಹದಿನೈದು ವಯಸ್ಸಲ್ಲಿ ಅವರ ತಾಯಿ ತೀರೋಗಿ ಬಿಡ್ತಾರೆ. ಅವನ ತಾಯಿಗೆ ಅವನು ಮೋಕ್ಷ ಕೊಟ್ಟು ಕಳಿಸ್ಬಿಡ್ತಾನೆ. ಏನಂದರೆ ಇವನು ಶಿವನ ಮಗನಲ್ವಾ, ಅವನು ಏನೇನು ಮಾಡಬೇಕೆಲ್ಲ ಮಾಡಿಬಿಟ್ಟು ಲಾಸ್ಟಿಗೆ ಏನಂದ್ರೆ ತಂದೆ ನೋಡೋಕ್ಕೆ ಹಿಮಾಲಯ ಹೋಗ್ತಾನೆ. ತಂದೆ ನೋಡೋಕ್ಕೆ ಹಿಮಾಲಯ ಹೋಗಿದ ಮೇಲೆ ಅಲ್ಲಿ ಶಿವನ ಹತ್ರ ಹಿಮಾಲಯ ಬೆಟ್ಟ ಒಳಗಡೆ ಯಾರು ಬಿಟ್ಟಿಲ್ಲ. ಏನಂದರೆ ಅಲ್ಲಿ ರಾಕ್ಷಸಗಳು ಭೂತಗಣಗಳು ಎಲ್ಲ ಇರುತ್ತಲ್ವ, ಯಾರೋ ಒಬ್ಬನು ಮನೆ ಮಾನಿಡ ಶರೀರ ಮನುಷ್ಯ ಶರೀರದಲ್ಲಿ ಜೊತೆ ಬಂದಿದ್ದಾನೆ, ಅವರು ನನ್ನ ಬಿಡೋಕ್ಕಾಗಲ್ಲ ಅಂದ್ಬಿಟ್ಟಿರ್ತಾರೆ. ಅಣ್ಣ ಇವನ ಮುಖ ನೋಡಿ ಕೆಲವ್ರಿಗೂ ಆಶ್ಚರ್ಯ ಆಗುತ್ತೆ. ಏನಂದರೆ ಅವನಿಗೆ ಮುಖದಲ್ಲಿ ಅಷ್ಟು ಸುಂದರವಾಗಿ ಚೆನ್ನಾಗಿರ್ತಾನೆ ಅವನು. ಎಲ್ಲಿದ ಮೇಲೆ ಅವನು ಒಳಗಡೆ ಬಿಟ್ಟಿಲ್ಲ. ಅಣ್ಣ ಇವನು ನಾನು ಹೋಗಲೇಬೇಕು ವೆಯ್ಟ್ ಮಾಡ್ತಾನೆ. ಆಗಲಿ ಕುತ್ಕೊಂಡಿರೋ ಟೈಮಲ್ಲಿ ವಿಷ್ಣು ಬರ್ತಾನೆ. ಆ ಟೈಮಲ್ಲಿ ವಿಷ್ಣು ಬಂದು ಒಳಗಡೆ ಆಟೋಮೆಟಿಗೆ ಹೋಗ್ಬಿಡ್ತಾರೆ ಅವರು. ವಿಷ್ಣು ಅವನನ್ನು ನೋಡ್ಕೊಂಡೇ ಕೂತ್ಕೊಂಡಿದ್ದಾನೆ. ಇದು ಹೆಂಗೆ ಇದು ವಿಷ್ಣು ಮಾತ್ರ ಒಳಗಡೆ ಅಷ್ಟು ಈಸಿಯಾಗಿ ಹೋಗ್ತಾನೆ, ನಾನು ಹೋಗೋಕ್ಕಾಗಲ್ಲ ಬಿಟ್ಟು ಇವನು ಯೋಚನೆ ಮಾಡಿಬಿಟ್ಟು ಇವನೇನು ಮಾಡ್ತಾನೆ ಅಂದರೆ ವಿಷ್ಣು ಥರ ಇವನಕ್ಕೆ ಅವತಾರ ತಗೊಳ್ಬೇಕಂದ್ರೆ ಜಪ ಮಾಡಿ ವಿಷ್ಣು ಥರ ಚೇಂಜ್ ಆಗಿಬಿಡ್ತಾನೆ ಅವನು.
ಹ್ಮ್
ಆಗ ವಿಷ್ಣು ರೂಪದಲ್ಲಿ ತಿರ್ಗ ಅವನು ಒಳಗಡೆ ಹೋಗಿ ಶಿವನನ್ನು ಮಾತಾಡ್ತಾನೆ ಶಿವನ ಮುಂದೆ. ಅವ್ರ ಶಿವನಿಗೆ ಗೊತ್ತಾಯಿತು, ನನ್ನ ಮಗನೇ ಬಂದಿದ್ದದು, ಇವರು ನಾನು ಮಾಡಿದ ಕೆಲಸ ಅದು ಅಂದ್ಬಿಟ್ಟು ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಆವಾಗ ಅವ್ರಿಗೆ ವರ ಕೊಟ್ಟು, ಇಲ್ಲಪ್ಪ ನೀವು ಹೋಗಿ ದಕ್ಷಿಣ ಭಾಗದಲ್ಲಿ ನೀವು ದೇವರ ಥರ ಎಲ್ಲರಿಗೂ ಒಳ್ಳೇದು ಮಾಡಿರಿ, ನಾನು ಬಂದು ನಿಮಗೆ ಆಶೀರ್ವಾದ ಮಾಡ್ತೀನಿ ಅಂದ್ಬಿಟ್ಟು ತಿರ್ಗಾ ಇವತ್ತು ಹೋಗಿಬಿಟ್ರಿ ಅಂದ್ಬಿಟ್ಟು ಕಳಿಸ್ಬಿಡ್ತಾರೆ. ಆಗ ವಿಷ್ಣು ರೂಪದಲ್ಲಿ ಚೇಂಜ್ ಮಾಡಿ ಹೋಗಿದ್ದ ಕಾರಣದಿಂದ ಅವ್ರ ಹೆಸರು ಆಕ್ಚುಲಿ ವಿಷ್ಣು ಮಾಯ.
ಹ್ಮ್ ಹ್ಮ್
ಇದು ಆ್ಯಕ್ಚುಲಿ ನಾನು ಪೂರ್ತಿ ಸ್ಟೋರಿ ಹೇಳೋಕ್ಕಾಗಲ್ಲ, ಏನಂದ್ರೆ ನನಗೆ ಗೊತ್ತಿರೋ ವಿಷಯಗಳು ಹೇಳಿದ್ದೀನಿ ಶಾರ್ಟಾಗಿ.
ಹ್ಮ್ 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 ಹ್ಮ್.
ಅವನ ಹೆಸರು ವಿಷ್ಣು ಮಾಯ. ಆಕ್ಚುಲಿ ಕುಟ್ಟಿಚಾತನ ಹೆಸರು ಒಂದು ವಿಷ್ಣು ಮಾಯ.
ಓ, ವಿಷ್ಣು ಮಾಯ.
ವಿಷ್ಣು ಮಾಯ ವಿಷ್ಣು ರೂಪದಲ್ಲಿ ಇರೋ ಶಿವನ್ ಮಗನು.
ಹ್ಮ್.
ಆಗ ವಿಷ್ಣು ರೂಪದಲ್ಲಿ ಅವನು ಹೋಗಿ ಅವನ ಶಿವನ ಹತ್ರ ಡೈರೆಕ್ಟಾಗಿ ಮಾತಾಡಿ ವರ ತಗೊಂಡು ವಾಪಸ್ ಬರ್ತಾನೆ.
ಸೊ ಹೇಗೆ ಅವ್ರಿಗೆ ಹ್ಮ್
ಅವನು ಬಂದ ಮೇಲೆ ದಕ್ಷಿಣ ಭಾಗಕ್ಕೆ ಬರ್ತಾನೆ. ದಕ್ಷಿಣ ಭಾಗದಲ್ಲಿ ಆಕ್ಚುಲಿ ಇವಾಗ ಕೊಡಗು ಇದೆಯಲ್ಲ ಸರ್, ಕೊಡಗಿನಲ್ಲಿ ಅವನು ದಬಸ್ ಮಾಡಿಬಿಟ್ಟು ತಿರುಕ ಅವನು ಕೇರಳ ಸೈಡ್ ಹೋಗ್ತಾನೆ.
ಕೊಡಗು. ಹ್ಮ್ ಹ್ಮ್ ಹ್ಮ್.
ಕೇರಳದಲ್ಲಿ ಹೋಗಿ ಅಲ್ಲಿ ಅವರು ಜಾಸ್ತಿ ವಾಸ ಮಾಡ್ಕೊಂಡಿದ್ದಾನೆ. ಆಮೇಲೆ ತುಂಬ ಕೆಟ್ಟ ಶಕ್ತಿ ಇರೋರನ್ನು ವಧೆ ಮಾಡಿಬಿಟ್ಟು ಅವನು ಅಲ್ಲಿ ದೇವರ ಥರ ಐಕ್ಯ ಮಾಡಿಬಿಡ್ತಾರೆ.
ಸೊ ಹೇಗೆ ಅವ್ರಿಗೆ ಆ ಆ ಹೆಸರು ಬಂತು ಕುಟ್ಟಿ ಚೇತನ್ ಅಂತ? ವಿಷ್ಣು ಮಾಯೆಯಿಂದ ಅವ್ರಿಗೆ ಕುಟ್ಟಿ ಚೇತನ್ ಅಂತ ಹೇಗೆ?
ಸರ್ ಕೇರಳದಲ್ಲಿ ಒಂದು ಇವಾಗ ಒಂದು ಒಂದು ಅದು ಒಂದು ಬೆಟ್ ನೇಮ್ ಥರ, ಅದು ಕುಟ್ಟಿ
ಹ್ಮ್ ಹ್ಮ್, pet name.
Bait name ಥರ ಅದು.
ಹ್ಮ್
ಸಾತಾನ್ ಬಂದು ಅದು ಹೆಸರು ಏನಕ್ಕೆ ಅವರು ಹಾಕಿದಾರೋ ಗೊತ್ತಿಲ್ಲ ಅದು.
ಹ್ಮ್
ಬಟ್ ಏನಂದ್ರೆ ಒಂದು ಟೈಮ್ ಅವರು ಏನಂದ್ರೆ ಆ ಒಂದು ಮನುಷ್ಯಕ್ಕೂ ಕಾಡಿನಲ್ಲಿ ಇರೋ ಮನುಷ್ಯಕ್ಕೂ ದೇವರು ಕೊಟ್ಟಿದ್ದ ಕಾರಣದಿಂದ ಕೂಡ ಅದು ಹೆಸರು ಬಂದಿರಬಹುದು.
ಹ್ಮ್.
ಅಷ್ಟೇ ಅವರ ಹೆಸರು ವಿಷ್ಣು ಮಾಯ.
ವಿಷ್ಣು ಮಾಯ. ಹ್ಮ್ ಹ್ಮ್
ವಿಷ್ಣು ಮಾಯ ಅವರು ವಿಷ್ಣು ರೂಪದಲ್ಲಿ ಹೋಗಿದ ಕಾರಣದಿಂದ ವಿಷ್ಣು ಮಾಯನ ಹೆಸರು ತಗೊಂಡು ಶಿವನ್ ಮಗನೇ ಅವರು. ಕೇರಳದಲ್ಲಿ ಅದು ಸಾಸ್ತಾನ್ ಕೂಡ ಹೇಳ್ತಾರೆ ಅವರು.
ಹ್ಮ್ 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 ಹ್ಮ್.
ಬಟ್ ಕಾಳಪುರುಷನ ಅವನು. ಕಾಳಪುರುಷನ ಅಂದ್ರೆ ಇವಾಗ ಯಮಧರ್ಮರಾಜನಕ್ಕೆ ಒಂದು ಸಹೋದರನ ಥರ ಅವನು ಇರ್ತಾನೆ.
ಓ ಹ್ಮ್ ಹ್ಮ್ ಹ್ಮ್.
ಆ ಥರ ಒಂದು ಕೇರಳದಲ್ಲಿ ಹೇಳ್ತಾರೆ. ಅಡ ಅದು ಸಹೋದರನ ಅಂದ್ರೆ ಇವಾಗ ಒಂದು ಸಹೋದರನ ಥರ, ಸಹೋದರನಲ್ಲ ಸಹೋದರನ ಥರ. ಅದಕ್ಕೆ ಅವನು ಎಮ್ಮೆ ಮೇಲೆ ಕುತ್ಕೊಂಡಿರೋದು, ಕುಟ್ಟಿಚಾತ ಎಮ್ಮೆ ಮೇಲೆ ಕುತ್ಕೊಂಡು ಇರೋದು
ಯಾರು? ಕುಟ್ಟಿ ಚೇತನ್. ಓ, ಎಮ್ಮೆ ಮೇಲೆ ಕೂತ್ಕೊಂಡು ವಾಹನ ಅವ್ರದ್ದು. ಸೊ ಏನಕ್ಕೆ ಅಂದ್ರೆ ಇದು ಕೆಲವೊಂದು ದೇವಸ್ಥಾನನೂ ಇರ್ಬೋದು ಅಲ್ಲ ಸರ್, ಇದು ಕುಟ್ಟಿ ಚೇತನ್ ಟೆಂಪಲ್ ಕೂಡ ಕೇರಳದಲ್ಲಿ ನಾವು ನೋಡ್ಬೋದು.
ಕೇರಳದಲ್ಲಿ ಇದೆ ಸರ್. ಆಕ್ಚುಲಿ ಸೌತ್ ಇಂಡಿಯಾದಲ್ಲಿ ತುಂಬ
ಸೊ ಏನಕ್ಕೆ ಅವ್ರನ್ನ ಆರಾಧಿಸೋದು?
ಸರ್ ಇದು ಏನಿಲ್ಲ ಸರ್, ಇವಾಗ ಮಾಂತ್ರಿಕ ವಿಷಯದಲ್ಲಿ ನಾನು ಹೇಳಿದೆನಲ್ವಾ, ಅಥರ್ವಣ ವೇದಂ ಇರುತ್ತಲ್ವಾ, ಇನ್ನು ಅಥರ್ವಣ ವೇದಂ ನಾಲ್ಕನೇ ವೇದಂ, ಫೋರ್ತ್ ವೇದಂ ಅದು.
ಅಥರ್ವಣ ವೇದ. ಹ್ಮ್
ಆ ಅಥರ್ವಣ ವೇದಂ ಅಂದು ಇವಾಗ ತುಂಬ ಕಡೆ ಇಲ್ಲ, ಅದು ಒರಿಜಿನಲ್ ವೇದಗಳೇ ಇಲ್ಲ.
ಹ್ಮ್ ಹ್ಮ್
ಏನಂದರೆ ಕಲಿಯುಗದಲ್ಲಿ ಅದು ಗೊತ್ತಾಗಬಾರ್ದನ್ನ ಅದು ಆವಾಗಲೇ ಅದನ್ನು ಚೇಂಜ್ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಓದ್ಕೊಂಡಿರೋ ಮಂತ್ರಗಳೆಲ್ಲ ಒರಿಜಿನಲ್ ಮಂತ್ರಗಳೆಲ್ಲ
ಹ್ಮ್ ಹ್ಮ್
ಇದು ಮಧ್ಯದಲ್ಲಿ ಬಂದಿದ್ದ ಗುರುಗಳು ಇವಾಗ ಕಾಂಚಿ ಪೆರಿಯವ ಇರಬಹುದು, ಬೇರೆ ಋಷಿಮುನಿಗಳು ಇರಬಹುದು, ಅವರೆಲ್ಲ ಏನಂದ್ರೆ ಅದನ್ನು ಚೇಂಜ್ ಮಾಡಿ ಬರೆದು ಇಟ್ಬಿಟ್ಟು ಹೋಗಿರ್ತಾರೆ.
ಹ್ಮ್ ಹ್ಮ್
ಒರಿಜಿನಲ್ ಮೂಲ ಮಂದಿರಗಳು ಇಲ್ಲ. ಒರಿಜಿನಲ್ ಮೂಲ ಮಂದಿರಗಳೆಲ್ಲ ಭೂಮಿ ಒಳಗಡೆ ಹಾಕಿಬಿಡ್ತಾರೆ ಅವರು.
ಹ್ಮ್.
ಇವಾಗ ತಿರುವನಂತಪುರದಲ್ಲಿ ಕೂಡ ನೋಡ್ರಿ, ಒಂದು ಓಪನ್ ಮಾಡಿ ಮಾಡಿ ಇವಾಗ ನೋಡಿದಾರಲ್ವಾ?
ಹೌದು ಹೌದು,
ನೋಡಿ, ಯಾವಾಗಲೇ ಹಾಕಿರೋದು ಇವಾಗ ಅದು ನಿಜವಾಗ್ಲೂ ಇದೆ ಅಲ್ವಾ?
ನಿಜ.
ಫಸ್ಟ್ ತುಂಬ ಜನ ಅದೆಲ್ಲ ಸುಳ್ಳು ಏನೂ ಇಲ್ಲನೇ ಹೇಳಿದ್ದಾರೆ.
ಹ್ಮ್
ಇವಾಗ ಓಪನ್ ಮಾಡಿ ನೋಡಿದ ಮೇಲೆ ಅದು ನಿಜ ಆಗಿದೆ.
ಹ್ಮ್ ಹ್ಮ್.
ಇವಾಗ ಇನ್ನೊಂದು ಡೋರ್ ಓಪನ್ ಮಾಡಿಲ್ಲ ಅದು.
ಹೌದು ಹೌದು ಹೌದು.
ಏನಂದರೆ ಅದು ಒಳಗಡೆ ತುಂಬ ಸೀಕ್ರೆಟ್ ಇರುತ್ತೆ. ಇದೇ ಥರ ತಿರುಕಡೈಯೂರು ದೇವಸ್ಥಾನದಲ್ಲಿ ಇರುತ್ತೆ, ಅಂಡರ್ಗ್ರೌಂಡ್ ರೂಟ್ ಇರುತ್ತೆ, ಅದು ಒಳಗಡೆ ಒಂದು ದೊಡ್ಡ ಇರುತ್ತೆ, ದೊಡ್ಡದಿರುತ್ತೆ.
ಹ್ಮ್ ಹ್ಮ್.
ಅದು ನಾವು ಹೇಳಿ ಅದು ಪ್ರಾಬ್ಲಮ್ ಆಗುತ್ತೆ ನಾಳೆ. ಅದಕ್ಕೆ ನಾನು ವಿಡಿಯೋದಲ್ಲಿ ಕೆಲವು ಸೀಕ್ರೆಟ್ ಹೇಳೋಕ್ಕಾಗಲ್ಲ ಸರ್.
ಓಕೆ. ಮತ್ತೆ ಇವಾಗ ನೀವು ಅದೇ ಹ್ಮ್.
ತುಂಬ ಕಡೆ ಇದೆ ಸರ್, ವೇದಾರಣ್ಯದಲ್ಲಿ ಇದೆ, ತಂಜಾವೂರಲ್ಲಿ ಇದೆ, ಕುಂಭಕೋಣದಲ್ಲಿದೆ, ನಾವು ಇರೋ ಊರಿನಲ್ಲಿ ಕೂಡ ಇದೆ.
ಓ ಓ ಇದೆ.
ಒಂದು ಬಾವಿ ಮಾಡೋಕ್ಕೆ ಅವರು ಕೆಳಗಡೆ ಮಣ್ಣು ನೋಡೋಕ್ಕೆ ಹೋಗ್ತಾರೆ.
ಹ್ಮ್.
ಅಲ್ಲಿ ಒಂದು ದೊಡ್ಡ ವಾಲ್,
ಓ, ಬಾವಿ ಒಳಗಡೆ.
ಅದು ಎಷ್ಟು ಬಾವಿ ಒಳಗಡೆ ಹೋಗುತ್ತೆ, ಅದು ಎಲ್ಲೇ ಹೋಗುತ್ತೆ ಅದು.
ಓ.
ತಿರ್ಗಾ ಅವರು ಮಣ್ಣಾಕಿ ಕ್ಲೋಸ್ ಮಾಡಿಬಿಡ್ತಾರೆ. ಏನಂದರೆ ನಾಳೆ ಅವ್ರಿಗೂ ಜಾಗ ಹೋಗ್ಬಿಡುತ್ತೇನೆ, ಅವ್ರಿಗೂ ಭಯ.
ಹ್ಮ್.
ಇವಾಗ ರಿಸರ್ಚಿಗೆ ಬಂದ ಅವ್ರ ಜಾಗ ಕೊಡಬೇಕು, ಇವರು ಊರು ಖಾಲಿ ಮಾಡಿಕೊಂಡು ದೂರ ಹೋಗಬೇಕು.
ಹೌದು ಹೌದು.
ಈ ಥರ ವಿಷಯದಲ್ಲಿ ಇವಾಗ ಎಲ್ಲ ಪೊಲಿಟಿಕಲ್ ವಿಷಯ, ಕೆಲವು ವಿಷಯಗಳು ಇರುತ್ತೆ ಸರ್. ಇದು ಕೆಲವು ವಿಷಯಗಳು ನಾನು ಅದಕ್ಕೆ ಎಲ್ಲ ವಿಷಯಗಳು ನಾನು ಸ್ವಲ್ಪ ಶಾರ್ಟಾಗಿ ಹೇಳ್ತೀನಿ.
ಕೆಲವೊಂದು ಹೇಳಕ್ಕಾಗಲ್ಲ. ಹ್ಮ್.
ಅದು
ಮತ್ತೆ ಇದು ಈ ಕುಟ್ಟಿಚಾತನ್ನು ಈ ಟೆ ದೇವಸ್ಥಾನಕ್ಕೆ ಏನಕ್ಕೆ ಆ, ಮ- ಜನ ಹೋಗ್ತಾರೆ ಅಂದ್ರೆ, ಆ, ಕೆಟ್ಟ ಶಕ್ತಿ ಏನಾನ ಆ, ದೆವ್ವ ಪೀಡೆ ಭೂತ ಪಿಶಾಚಿ.
ಅದೇ ಹೇಳಿದ್ರಲ್ಲ, ಅವನು ಒಂದು ಒಂದು ಧರ್ಮರಾಜನ್ ಥರ, ಅವನು ಒಂದು ಧರ್ಮರಾಜ.
ಅದು ಧರ್ಮರಾಜ ಅಂತ.
ಆ್ಯಕ್ಚುಲಿ ಅವರು ಕೆಟ್ಟವರಲ್ಲ, ಕೆಟ್ಟದ್ದು ಕೊಡ್ರವರು ಇಲ್ಲ, ಕೆಟ್ಟದ್ದು ಮಾಡ್ರವರು ಇಲ್ಲ.
ಹ್ಮ್. ಓ
ತುಂಬ ಜನ ಅವರನ್ನು ಇಟ್ಕೊಂಡು ನಾನು ಕೆಟ್ಟದ್ದು ಮಾಡ್ತೀನಿ, ಕುಟಿಚಾತನ ಮಾಡಿಕೊಂಡು ನಾನು ಕೆಟ್ಟದನ್ನೇ ಯೋಚನೆ ಮಾಡ್ತಾರಲ್ವ.
ಹೌದು. ಕ ಕೆಲವೊಂದು ನಾವು ನೋಡಿದೀವಿ.
ಆ್ಯಕ್ಚುಲಿ ಕೆಟ್ಟದ್ದು ಮಾಡೋಕ್ಕೆ ಆಗಲ್ಲ ಸರ್, ಅವರು ಕೆಟ್ಟ ಕೆಲಸಗಳೇ ಮಾಡಲ್ಲ ಅವರು.
ಅವು ಕೆಟ್ಟದ್ ಮಾಡಕ್ಕಾಗಲ್ಲ. ಓ, ಬಟ್ ಆ ತರ ಬಿಂಬಿಸಿದ್ದಾರೆ ಅಂದ್ರೆ ಪ್ರಜಾ ಇದನ್ನ ಪ್ರೊಜೆಕ್ಟ್ ಮಾಡಿದಾರೆ ಆ ರೀತಿ.
ಹೌದು ಹೌದೌದು. ಇವಾಗ ತುಂಬ ಜನ ಹೇಳಿದ್ರಲ್ಲ, ನಾನು ಮಾಂತ್ರಿಕ ಮಾಡ್ತೀನಿ, ಕಾಳಿದೇವಿನ ಆಕರ್ಷಣೆ ಮಾಡ್ತೀನಿ.
ಹ್ಮ್
ಕಾಳಿದೇವಿ ಎಲ್ಲಿಂದ ಬರ್ತಾರೆ ನಿಮಗೂ?
ಹ್ಮ್.
ಕಾಳಿಯಮ್ಮ ಆಕ್ಚುಲಿ ಪಾರ್ವತಿ ಸ್ವರೂಪಂ ಅಲ್ವಾ, ಶಬ್ದ ಕಣ್ಣಿಯಲ್ಲಿ ಕಾಳಿದೇವಿ ಒಬ್ಬರು, ಪಾರ್ವತಿಯಿಂದ ಬಂದಿದ್ದವರು.
ಹೌದು ಹೌದು.
ಒಂದು ತಾಯಿ, ಒಂದು ಮಹಾಶಕ್ತಿ, ಅವ್ರು ಹೆಂಗೆ ಕೆಟ್ಟ ಕೆಲಸ ಮಾಡೋಕ್ಕಾಗತ್ತೆ?
ಹ್ಮ್ ಹ್ಮ್
ಇದೆಲ್ಲ ಸಾಧ್ಯ ಇಲ್ಲ. ನಿಮಗೆ ದೇವರು ಇಟ್ಕೊಂಡು ಒಬ್ಬರು ತಪ್ಪು ಮಾಡ್ತಾರೆ ಅಂದ್ರೆ ಅವ್ರು ತಪ್ಪು ಮಾಡೋಕ್ಕಾಗಲ್ಲ ಫಸ್ಟು.
ಹ್ಮ್.
ಏನಂದರೆ ಅವರು ನಮ್ಮ ನಾವು ಅವರನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಸರ್. ಇವಾಗ ನಾನು ಹೇಳ್ತೀನಿ, ನಿಮಗೂ ಮನೆಯಲ್ಲಿ ಇರೋ ಟೂ ತರ್ಟಿ ವೋಲ್ಟೇ ನಮಗೆ ಡೇಂಜರು.
ಹೌದು ಹೌದು.
ಆಗ ದೇವರುಗಳೆಲ್ಲ ಅವ್ರು ಹೈ ಪವರ್, ಅದು ಹೈ ವೋಲ್ಟೇಜ್ ಥರ.
ಅದು ಎಷ್ಟು ಎಷ್ಟು ವ್ಯಾಟ್ಸ್ ಪವರು ನಮ್ಗೆ ಗೊತ್ತಿಲ್ಲ, ಅದು ಮುಟ್ಟಿದ್ರೆ ಭಸ್ಮ ಆಗೋದು ಖಂಡಿತ.
ಹೌದು, ನೀವು ಭಸ್ಮ ಆಗಿಬಿಡ್ತೀರ ನೀವು. ದೇವ್ರನ್ನ ಮೈ ಮೇಲೆ ಬರೋದೆಲ್ಲ ಸುಮ್ಮನೆ ಸುಳ್ಳು ಸರ್, ಅದೆಲ್ಲ ದೇವರು ಬರಲ್ಲ. ಅದು ಉಪದೇವತೆಗಳು ಬರ್ತಾರೆ, ಆತ್ಮಗಳದು.
ಹ್ಮ್ ಹ್ಮ್. ಉ- ಉಪದೇವತೆಗಳು.
ಉಪದೇವತೆಗಳು, ಉಪದೇವತೆ ಅಂದರೆ ಆತ್ಮ ಅಷ್ಟೇ.
ಹ್ಮ್ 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 ಹ್ಮ್
ದೆವ್ವ ಥರ ಆತ್ಮಗಳು ಬರೋದು, ಅದು ಅದು ಮಾತ್ರ ಮೈ ಮೇಲೆ ಬರುತ್ತೆ. ಅದರಲ್ಲಿ ದೈವ ಸ್ವರೂಪದಲ್ಲಿ ಇರೋ ಆತ್ಮಗಳು ಬಂದು ಅವರ ದೇವರ ಥರ ಅವರು ಮಾತಾಡ್ತಾರೆ ಅಷ್ಟೇ.
ಅಷ್ಟೇ.
ನಿಜವಾಗ್ಲೂ ದೇವರು ಯಾರ ಮೈ ಮೇಲೆ ಬರೋದಕ್ಕೂ ಸಾಧ್ಯ ಇಲ್ಲ. ಬಂದಿದೆ ಅಂದರೆ ಅವರು ಬರ್ನಾಗಿ ಬಿಡ್ತಾರೆ.
ಹ್ಮ್.
ಆ ಶಕ್ತಿ ಎನರ್ಜಿ ಅವರು ತೆಗಿಯೋಕ್ಕಾಗಲ್ಲ.
ಜಸ್ಟ್ ಅದು ಉಪದೇವತೆಗಳದ್ದು ಒಂದು ಸ್ಮಾಲ್ ಎನರ್ಜಿ ಬರ್ಬೋದು ಅಷ್ಟೇ.
ನಮ್ಮ ಥರ ಮನುಷ್ಯ ಈಕ್ವಲ್, ನಮ್ಮಿಂದ ಸ್ವಲ್ಪ ಟೆನ್ ಪಾಯಿಂಟ್ ಪವರ್ ಜಾಸ್ತಿ ಅವ್ರಿಗೂ.
ಹ್ಮ್. ಹಾ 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 ಹಾ.
ಆ ಥರ ಇರೋ ಆತ್ಮಗಳು ಮಾತ್ರ ಬಂದು ಹೋಗುತ್ತೆ. ನಿಜವಾಗ್ಲೂ ಯಾರು ಮೈ ಮೇಲೆ ದೇವರು ಬರಲ್ಲ.
ಹ್ಮ್.
ಅದೇ ಥರ ಈ ಥರ ಕುಟಿಚಾತನ್
ಸುಮ್ಮನೆ ಒಂದು ಹೆಸರು ಕೊಟ್ಟಿದ್ದಾರೆ ಅಷ್ಟೇ, ದೇವರು ಬರುತ್ತೆ ಅಂತ, ಯಾವ ದೇವರು ಅಂತ ಹೇಳಿಲ್ಲ.
ಹೆಸರು ಕೊಟ್ಟಿದ್ದಾರೆ ಅಷ್ಟೇ ಅಷ್ಟೇ ಅಷ್ಟೇ. ಹೌದು, ಇವಾಗ ನಾವು ಕೋಬುರದಲ್ಲಿ ನೋಡ್ರಿ ಸರ್, ಎಷ್ಟು ದೇವತೆಗಳಿರ್ತಾರಲ್ಲಿ, ಎಲ್ಲರಿಗೂ ಎಷ್ಟು ಹೆಸರುಗಳು ಗೊತ್ತಿರುತ್ತೆ.
ಹೌದು ಹೌದು, ನಿಜ
ಮುಪ್ಪತ್ತು ಮುಕ್ಕೋಡಿ ದೇವರುಗಳು ಇದ್ದಾರಲ್ವ ನಮ್ಮ ಹಿಂದೂ ಶಾಸ್ತ್ರದಲ್ಲಿ.
ನಿಜ.
ಬಟ್ ನಮಗೆ ಗೊತ್ತಿರೋದು ಎಷ್ಟು ದೇವರು?
ನಮ್ಗೇನು ಕೆಲವೊಂದು ಅಷ್ಟೇ, ಒಂದ್ ನೂರು ನೂರಾರು ದೇವರು ಗೊತ್ತಿರ್ಬೇಕಷ್ಟೇ, ಒಂದು ಪರ್ಸೆಂಟ್.
ಒನ್ ಪಾಯಿಂಟ್ ಅಷ್ಟೇ ಗೊತ್ತಿದೆ. ಅವು ನೋಡಿ, ದೇವರುಗಳ ಹೆಸರು ಪೂರ್ತಿ ನಾವು ಹೇಳೋಕ್ಕೆ ಆಗಲ್ಲ, ಪೂರ್ತಿ ನೋಡೋಕ್ಕಾಗಲ್ಲ.
ಹೌದು,
ಆಗ ಎಷ್ಟು ಕೋಟಿ ಕೋಟಿ ದೇವರುಗಳಿದ್ದಾರೆ, ಎಷ್ಟು ಸೀಕ್ರೆಟ್ ಇರುತ್ತೆ, ಎಷ್ಟು ವಿಷಯಗಳಿರುತ್ತೆ.
ನಿಜ.
ಆಗ ನಮ್ಮ ಕೈನಲ್ಲೇ ಇರೋದು. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೇನೆ, ಒಂದು ಗುರು ಅವನ ಶಿಷ್ಯನಿಗೆ ಏಯ್ಟಿ ಪರ್ಸೆಂಟು, ಅವನು ಅವನ ಶಿಷ್ಯನಿಗೆ ಏಯ್ಟಿ ಪರ್ಸೆಂಟ್, ಅವನು ಅವನ ಶಿಷ್ಯನಿಗೆ ಏಯ್ಟಿ ಪರ್ಸೆಂಟ್. ಇವಾಗ ಇರೋದು ಒನ್ ಪರ್ಸೆಂಟ್ ಅಷ್ಟೇ ಕಲಿಯುಗದಲ್ಲಿ.
ಹ್ಮ್.
ಆಗ ಯಾರಿಗೂ ಪೂರ್ತಿ ವಿಷಯಗಳು ಗೊತ್ತಿಲ್ಲ. ಸುಮ್ಮನೆ ಅರ್ಧ ಅರ್ಧ ಓದ್ಕೊಂಡು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ನಿಮಗೆ ಸೈಡ್ ಎಫೆಕ್ಟ್ ಆಗೇ ಆಗುತ್ತೆ.
ನಿಜ. ಯಾವುದೇ.
ಮಾಂತ್ರಿಕಂ ದೇವರ ವಿಷಯ, spiritual life very very danger sir. ಇದು ಒಂದು ಪವರ್ ಕರೆಂಟ್ ಕಳ್ಸೋ ಥರ.
ಹ್ಮ್.
ಸ್ವಲ್ಪ ನೀವು ಹೆಚ್ಚು ಕಮ್ಮಿ ಕರೆಕ್ಟ್ ನಿಮಗೆ ಫಸ್ಟು ನೀವು ಬ್ರೇಕ್, ಇವಾಗ ಗಾಡಿ ಓಡ್ಸೋಕ್ಕೆಲ್ಲ ಗೊತ್ತಿರುತ್ತೆ, ಆಕ್ಸಿಲೇಟರ್ ನೀವು ಪ್ರೆಸ್ ಮಾಡ್ಬೋದು, ಬ್ರೇಕ್ ಹೊಡಿಯೋಕ್ಕೆ ಕಂಟ್ರೋಲ್ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ಆಕ್ಸಿಡೆಂಟ್ ಆಗುತ್ತಲ್ವಾ.
ಹೌದು,
ಅದೇ ಥರ ದೇವರ ವಿಷಯದಲ್ಲಿ ತುಂಬ ಡೇಂಜರು. ನೀವು ಯೋಚನೆ ಮಾಡಿಕೊಂಡು ಒಳಗಡೆ ಬರಬೇಕು.
ನಿಜ ನಿಜ. ಎಲ್ಲದಕ್ಕೂ ನಾವು ರೆಡಿಯಾಗಿರ್ಬೇಕು.
ಹ್ಞೂ ನಾನು ಏನು ಕೇಳ್ತೀನಿ ಅಂದರೆ, ಈ ಶಾಸ್ತ್ರಗಳು ಓದಬೇಕಂದ್ರೆ, ಇದು ಟ್ರೈನಿಂಗ್ ತಗೊಳ್ಬೇಕಂದ್ರೆ ಫಸ್ಟ್ ನಿಮಗೆ ವಂಶರೀತಿಯಾಗಿ ಯಾರೋ ಒಬ್ಬರು ಮಾಡಿ ನಿಮಗೆ ಟ್ರೈನಿಂಗ್ ಕೊಡಬೇಕು, ಅವರ ಆತ್ಮ ಹೆಲ್ಪ್ ಇರಬೇಕು.
ಹ್ಮ್
ಆಮೇಲೆ ಈ ವಿಷ್ಣುಮಾಯ ಕುಟ್ಟಿಚಾತನ್ ಬಂದು ಇವಾಗ ಕೂಡ ಕೇರಳದಲ್ಲಿ ಆರಾಧನೆ ಮಾಡ್ಕೊಂಡಿದ್ದಾರೆ ಸರ್. ಬಟ್ ತಮಿಳ್ನಾಡಲ್ಲಿ, ಆಂಧ್ರದಲ್ಲಿ, ಕರ್ನಾಟಕದಲ್ಲಿ ಇದು ಕಡಿಮೆ ಇರುತ್ತೆ.
ಹ್ಮ್ ಹ್ಮ್.
ಬಟ್ ತ ಕೇರಳದಲ್ಲಿ ಜಾಸ್ತಿ.
ಕೇರಳ ಭಾಗದಲ್ಲೇ ಜಾಸ್ತಿ.
ತಿರುಚೂರಲ್ಲಿ, ತಿರುಚೂರು ಹತ್ರ ಒಂದು ಐದು ಆರು ಪ್ಲೇಸ್ ಇದೆ. ನಾನು ಅದು ಕರೆಕ್ಟ್ ಈ ಪ್ಲೇಸ್ ನಾನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ಐದಾರು ಪ್ಲೇಸಲ್ಲಿ ಮಾಡ್ತಾರೆ. ಆಮೇಲೆ ಸೌತು ಕೇರಳದಲ್ಲಿ ಸ್ವಲ್ಪ ಮಾಡ್ತಾರೆ. ಅದು ಕುಟ್ಟಿಚಾತನಕ್ಕೆ ಸಪ್ರೇಟ್ ದೇವಸ್ಥಾನ ಇದೆ, ದೇವಸ್ಥಾನ ಇದೆ ವಿಷ್ಣು ಮಾಯನಕ್ಕೆ.
ಓ. ಹ್ಮ್ ಹ್ಮ್. ಅಂದ್ರೆ ಯಾವ ರೂಪದಲ್ಲಿ ಇರ್ತಾರೆ ಅವರು ಕುಟ್ಟಿ ಚೇತನ್ ಅಂದ್ರೆ, ವಿಷ್ಣು ಮಾಯ ಅಂತ ಹೇಳಿದ್ರೆ ಯಾವ ಅಂದ್ರೆ ವಿಗ್ರಹ ಹೇಗಿರುತ್ತೆ?
ಅದು ನಾನು ಒಂದು ಫೋಟೋ ಕ್ಲಿಪ್ಪಿಂಗ್ ನಿಮ್ಗೆ ಕೊಡ್ತೀನಿ, ಕಳಿಸ್.
ಕಳಿಸಿ, ಅದು ನಮ್ಮ ವೀಕ್ಷಕರಿಗೂ ಕೂಡ ತೋರಿಸ್ಬೋದು.
ಹೌದು ಸರ್. ಸರ್, ಆ ಕಾಲದಲ್ಲಿ ಏನಂದರೆ ಕಾಡಿನಲ್ಲೇ ಇರೋವ್ರಿಗೆ ದೇವಸ್ಥಾನಗಳು ಅಷ್ಟು ಇರಲ್ಲ ಸರ್. ಅದು ನೋಡಿ, ನಾನು ಸುಮ್ಮನೆ ಹೇಳಲ್ಲ, ಇದಕ್ಕೆ ಸಪ್ರೇಟ್ ಬುಕ್ ಇರುತ್ತೆ.
ಓ, ಇದು ಪುಸ್ತಕ ಇದೆ, ಅಂದ್ರೆ ತಮಿಳಲ್ಲಿ ಇರುವಂತದ್ದು ಇದು.
ಹಾಂ ಹೌದು ಸರ್, ಇದು ನೋಡಿ, ಇದು ಇರುತ್ತೆ. ಇದು ನೋಡಿ, ಇದು ಕುಟ್ಟಿಚಾತನ್ ಫೋಟೋ, ವಿಷ್ಣು ಮಾಯ ಅವರ ಫೋಟೋ.
ಓ, ಕುಟ್ಟಿ ಚೇತನ್. ಓ. ಹ್ಮ್. ನೀವು ಹೇಳಿರೋ ಹಂಗೆ ಒಂದು ಎಮ್ಮೆ ಮೇಲೆ ಕೂತಿದ್ದಾರೆ, ಸುಬ್ರಹ್ಮಣ್ಯೇಶ್ವರ ರೀತಿಯಲ್ಲಿ ಕಾಣ್ತಾ ಇದ್ದಾರೆ ನಮ್ಗೆ, ರೂಪದಲ್ಲೇ ಇದ್ದಾರೆ.
ಇದನ್ನೆಲ್ಲ ಕ್ಲೀನಾಗಿ ನಿಮಗೆ ತೋರಿಸ್ತೇನೆ. ಹೌದೌದು ಸರ್, ಸುಬ್ರಹ್ಮಣ್ಯ ರೂಪದಲ್ಲಿ ಅವರು ಒಂದು ಒಂದು ದೇವರು ಅಯ್ಯಪ್ಪ ಸ್ವಾಮಿ ಥರ.
ಓ, ಅಯ್ಯಪ್ಪ ಸ್ವಾಮಿ ರೀತಿಯಲ್ಲಿ.
ಕೇರಳದಲ್ಲಿ ಏನಂದರೆ ಕೆಲವರು ಶಾಸ್ತಾನ ಕೂಡ ಹೇಳ್ತಾರೆ ಅವರನ್ನು.
ಹ್ಮ್ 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 ಹ್ಮ್
ಈ ಕುಟ್ಟಿಚಾತನ ಏನಂದರೆ ಸರ್, ಆ ಕಾಲದಲ್ಲಿ ದೇವರುಗಳು ಅದೇ ಹೇಳಿದಲ್ವ, ದೇವಸ್ಥಾನಗಳು ತುಂಬ ಕಮ್ಮಿ, ದೇವಸ್ಥಾನ ಜಾಸ್ತಿ ಇಲ್ಲ ಕೇರಳ ಸೈಡು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕಾಡಿನಲ್ಲಿ ಏನಂದ್ರೆ ಇದೆಲ್ಲ ಆ ಕಾಲದಲ್ಲಿ ಎಲ್ಲ ಕಾಡೇ, ಫಾರೆಸ್ಟ್, ಸಿಟಿ ಲೈಫ್ ಎಲ್ಲ ಬ್ರಿಟಿಷ್ ಅವರು ಬಂದ ಮೇಲೆ ಸ್ವಲ್ಪ ಸ್ವಲ್ಪ ಸಿಟಿ ಥರ ಆಯಿತು.
ಹ್ಮ್ ಹ್ಮ್
ಅವರು ಅವರು ಸ್ಟೈಲಲ್ಲಿ ಎಲ್ಲ ಚೇಂಜ್ ಮಾಡಿದಾರಲ್ವಾ.
ಹ್ಮ್ ಹ್ಮ್ ಹೌದು
Five hundred years old, thousand years ಓಲ್ಡಲ್ಲಿ ಅಷ್ಟು ಸಿಟಿ ಎಲ್ಲ. ರಾಜಗಳಿರೋ ಪ್ಲೇಸ್ ಮಾತ್ರ ಅರಣ್ಮನೆ ಇರುತ್ತೆ, ಆ ಥರ ಚೆನ್ನಾಗಿರುತ್ತೆ, ಡೆವಲಪ್ಮೆಂಟ್ ಆಗಿರುತ್ತೆ ಅಲ್ವಾ. ಕಾಡಿನಲ್ಲಿ ಇರೋರ್ಗೆ ಏನಂದರೆ ಏನೋ ಒಂದು ಕಷ್ಟ ಅಂದರೆ ಅವ್ರಿಗೆ ಯಾವ ದೇವರು ಗೊತ್ತಿಲ್ಲ, ಎಲ್ಲಿ ಯಾರ ಹತ್ರ ಹೋಗ್ಬೇಕು, ಏನು ಮೂಡಬೇಕು. ಏನಂದರೆ ಅವಾಗ ಒಂದು ಕ್ಯಾಸ್ಟು ಡಾಮಿನೇಟ್ ಮಾಡ್ತಾರೆ, ಒಂದು ಕ್ಯಾಸ್ಟು ಲೋ ಲೆವೆಲಲ್ಲಿ ಇರ್ತಾರೆ.
ಹೌದು.
ಕಷ್ಟದಲ್ಲಿರೋರು ಏನು ಮಾಡೋಕ್ಕಾಗತ್ತೆ, ಅವ್ರು ಹೇಳಿದದನ್ನೇ ಇವ್ರು ಮಾಡಬೇಕು, ಒನ್ ಟೈಮ್ ಊಟ ಮಾಡಬೇಕಷ್ಟೇ. ನೋವು ಬಂದಿದೆ ಅಂದರೆ ಅವರು ಅವಾಗಲೂ ಅವರು ಆ ನೋವು ಜೊತೆ ಹೋಗಿ ಕೆಲಸ ಮಾಡಬೇಕು. ಆವಾಗ ಇಬ್ಬರು ಎರಡು ಹುಡುಗರು ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ಕಡೆ ಹೋಗಿ ಕುತ್ಕೊಳ್ತಾರೆ. ಅವ್ರಿಗೆ ಯಾರೋ ಒಬ್ಬರು ದೊಡ್ಡವರು ಹೇಳ್ಬಿಟ್ಟು ಹೋಗಿರ್ತಾರೆ, ಈ ಥರ ಒಂದು ದೇವರಿದ್ದಾರಪ್ಪ, ಅವ್ರನ್ನ ಜಪ ಮಾಡಿ ನಿಮಗೆ ಅವ್ರು ಕಾಪಾಡೋಕ್ಕೆ ಬರ್ತಾರೆ ಅಂದ್ಬಿಟ್ಟು. ಅವಾಗ ಕೇರಳದಲ್ಲಿ ಏನಂದರೆ ಎರಡು ಹುಡುಗ ಕುತ್ಕೊಂಡು ಅವರು ಜಪ ಮಾಡ್ಕೊಂಡಿದ್ದಾರೆ, ಇದು ವಿಷ್ಣು ಮಾಯ ಬರಬೇಕು ಬರಬೇಕು. ಆ ಕಾಲದಲ್ಲಿ ಅಂದರೆ ಫುಡ್ ಅಂದರೆ ಸರ್ ಈ ಥರ ವೆಜಿಟೇಬಲ್ಸು ಒಂದು ಕಡೆ ಇದೆ ಅಂದರೆ ಇನ್ನೊಂದು ಕಡೆ ನಾನ್ ವೆಜ್ ಫುಡ್ಡೇ ಜಾಸ್ತಿ. ಕಾಡಿನಲ್ಲಿ ಇರೋರ್ಗೆ ಅದೇ ಸಿಕ್ಕುತ್ತಲ್ವ.
ಹೌದು ಹೌದು.
ಆವಾಗಲೇ ಅವ್ರು ಏನಂದರೆ ದೇವ್ರಿಗೂ ನಾನು ಊಟ ಕೊಟ್ರ ಹತ್ರ ಆ ಹುಡುಗರು ಕರ್ಕೋ ಬಳಿ ಎಲ್ಲ ಕೊಡ್ತಾರೆ.
ಆದಿವಾಸಿಗಳು.
ಬಳಿ ಎಲ್ಲ ಕೊಟ್ಟು ಅವರು ಪೂಜೆ ಮಾಡೋಕ್ಕೆ ಒಂದು ಸುಮ್ಮನೆ ಒಂದು ಕಲ್ಲಿಟ್ಕೊಂಡು ಅವರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ ಮೇಲೆ ಇವರು ನೋಡಿದ ತಕ್ಷಣ ಆ ವಿಷ್ಣು ಮಾಯನಕ್ಕೂ ಒಂಥರ ಪ್ರೀತಿ, ಅಹೋ ಎರಡು ಹುಡುಗರು ಪಾವ ಅಂದ್ಬಿಟ್ಟು ಅವ್ರ ಮುಂದೆ ಬಂದ್ಬಿಡ್ತಾರೆ. ಅವರು ಬಂದು ಅವರ ಕಷ್ಟಗಳಿಗೆ ಏನು ಪರಿಹಾರ ಮಾಡಬೇಕು ಅದನ್ನು ಮಾಡಿಬಿಟ್ಟು ಆ ದುಷ್ಟರುಗಳನ್ನು ವಧೆ ಮಾಡಿ ಧರ್ಮಗಳನ್ನು ಕೊಟ್ಟು ಹೋಗ್ತಾರೆ.
ಹ್ಮ್.
ಆಗ ಧರ್ಮ ಕಾರ್ಯ ನಿಮಗೂ ಬ್ಲ್ಯಾಕ್ ಮ್ಯಾಜಿಕ್ ತೊಂದರೆಗಳು ಕೆಟ್ಟ ಶಕ್ತಿಯಿಂದ ಪ್ರಾಬ್ಲಮ್ ಇದೆ ಅಂದರೆ ಬಟ್ ಅವ್ರ ಮುಖಾಂತರ ಸರಿ ಮಾಡ್ಬೋದು, ಬಟ್ ಒಬ್ರಿಗೂ ಪ್ರಾಬ್ಲಮ್ ಕೊಡೋಕ್ಕಾಗಲ್ಲ.
ಹ್ಮ್.
ವಿಷ್ಣು ಮಾಯನ ಏನಂದರೆ ಅವನು ವಿಷ್ಣು ರೂಪದಲ್ಲಿ ಹೋಗಿದ್ದವನು ಶಿವನ ಮಗನಲ್ವಾ. ಆಗ ಧರ್ಮಗಳಕ್ಕೂ ದಾರಿ ತೋರಿಸ್ಕೊಟ್ರವನು.
ಹೌದು. ಹ್ಮ್.
ಇವಾಗಲೂ ಕೇರಳದಲ್ಲಿ ಅದು ಅವ್ರಿಗೆ ತುಂಬ ಪೂಜೆಗಳಿರುತ್ತೆ. ಅವರು ಪೂಜೆಯಲ್ಲಿ ಏನಂದರೆ ಸರ್ ಬಲಿ ಪೂಜೆಗಳಿರುತ್ತೆ. ಇವಾಗ ಕಾಳಿಗೆ ಹೆಂಗೆ ನಾನ್ ವೆಜ್ ಬಲಿ ಪೂಜೆಗಳೆಲ್ಲ ಕೊಟ್ಟು ಮಾಡ್ತಾರೋ, ಇವಾಗ ಮಂಗಳೂರು ಸೈಡ್ ಕೂಡ ನೋಡ್ತಾರಲ್ವ, ಇವಾಗ ಕಾಂತಾರ ಮೂವಿಯಲ್ಲಿ ಕೂಡ ನೀವು ನೋಡಿರ್ಬೋದು.
ಓ, ಆ ರೀತಿಯಲ್ಲೇ ಇವ್ರಿಗೂ. ಹ್ಮ್. ಹೌದು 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 ಹೌದು.
ಆ ಥರ ಅದೆಲ್ಲ ಒಂದು ಒಂದು ಕಾಡಿನಲ್ಲಿ ಇರೋರು ವನದೇವತೆಗಳು ತುಂಬ ಇದ್ದಾರೆ.
ಹ್ಮ್ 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 ಹ್ಮ್.
ಆಗ
ಅಂದ್ರೆ ಅದನ್ನ ಇಟ್ಕೊಂಡು ಆ, ಕೆಲವೊಂದು ನೆಗೆಟಿವ್ ಇದನ್ನ ಎನರ್ಜಿನ ತೆಗೆಯುವಂಥದ್ದು ಇಲ್ಲ ಆಕರ್ಷಣೆ ಮಾಡುವಂಥದ್ದು ಅದು ಮಾಡ್ತಾರಲ್ಲ,
ಸರ್ ನೆಗೆಟಿವ್ ಎನರ್ಜಿ ಇರೋರ್ಗೆ ಅದನ್ನು ಆ ದೇವರಿಟ್ಕೊಂಡು ನಾವು ಸರಿ ಮಾಡ್ಬೋದು ಸರ್.
ಸರಿ ಮಾಡ್ಬೋದು ಅಷ್ಟೇ.
ಹೌದು, ಕೆಟ್ಟದ್ದು ಮಾಡೋಕ್ಕೆ ಯಾರನ್ನು ಯೂಸ್ ಮಾಡ್ತಾರೆ ಅಂದರೆ ಅದು ಒಂಥರ ಪ್ರೇತಾತ್ಮಗಳು ಇರುತ್ತಲ್ಲ ಸರ್, ಕೆಟ್ಟ ಶಕ್ತಿಗಳು.
ಹ್ಮ್. ಕೆಟ್ಟದ್ದು ಮಾಡ. ಹ್ಮ್ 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 ಹ್ಮ್
ಆಗ ಒಂದು ಕೆಟ್ಟ ದುರ್ಮರಣ ಆಗಿದ ಆತ್ಮಗಳು, ಕೆಟ್ಟ ಆತ್ಮಗಳು ಇರುತ್ತೆ.
ಹ್ಮ್
ಆಮೇಲೆ ಅಸುರ ಶಕ್ತಿಗಳಿರುತ್ತೆ.
ಹ್ಮ್ ಹ್ಮ್
ಅಸುರ ಶಕ್ತಿಗಳು ಅದು ಬೇರೆ, ಅದು ಅದು ಆಕ್ಚುಲಿ ನಮ್ಮ ಪುರಾಣದಲ್ಲಿ ಜಾಸ್ತಿ ನಾವು ತೋರಿಸಿಲ್ಲ.
ಹ್ಮ್
ಏನು ರೀಸನ್ ಅಂದರೆ ಅದನ್ನು ಎಲ್ಲರೂ ಕಂಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಮ್
ಅದಕ್ಕೆ ಅದು ದಾರಿ ನಾವು ನಾವು ಕೊಡಬಾರ್ದು. ಅದು ರಾಂಗ್ ಕೆಲಸ, ರಾಂಗ್ ದಾರಿ ಯಾವಾಗಲೂ ಕೊಡಬಾರ್ದು.
ಕೊಡಬಾರ್ದು, ಹೌದು ನಿಜ.
ಅದು ಹೆಂಗೆ ಮಾಡ್ಬೇಕನ್ನ ಹೇಳ್ಬಾರ್ದು. ಅದು ಒಂದು ದೇವತೆಗಳಿರುತ್ತೆ ಸರ್. ಅದು ಒಂದು ನೂರು ಎಂಟು ದೇವತೆಗಳಿರುತ್ತೆ, ದುರ್ಶಕ್ತಿಗಳು.
ಹ್ಮ್ ಹ್ಮ್ ಹ್ಮ್.
ಬಟ್ ಅದರಲ್ಲಿ ಒಂದು ಪಿಸಾಸಿನಿ ಇಟ್ಕೊಳ್ರಿ, ಸುಮ್ಮನೆ ಜನರಲ್ಲೇ ಹೇಳ್ತೀನಿ, ಒಂದು ಪಿಸಾಸಿನಿ. ಅದಕ್ಕೂ ಅದನ್ನು ಕಂಟ್ರೋಲ್ ಮಾಡ್ಬೇಕಂದ್ರೆ ಅವನು ಏನು ಮಾಡ್ಬೇಕಂದ್ರೆ ಅವನು ಮಳ ಜಲ ತಿನ್ನಬೇಕು. ಅವನು ರಿಟರ್ನ್ ಹೋಗ್ತಾನಲ್ವಾ, ಅವನು ಯೂರಿನ್ನು ಹಾಂ ಅದು ತಿನ್ಕೊಂಡಿರಬೇಕು.
ಓ, ಸೊ ಅದು ಮ- ಮಲ ಯೂರಿನ್ನು ಮತ್ತೆ ಇದು ಮೋಷನ್ ಎರಡೂನು ತಿನ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಸಪರೇಟ್ ಒಂದು ರೂಮಲ್ಲೇ ಅವನು ಮಲ್ಕೊಳ್ಬೇಕು.
ಹ್ಮ್ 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 ಹ್ಮ್
ಅವನ ಮೇಲೆ ಬ್ಯಾಡ್ ಸ್ಮೆಲ್ ಬರುತ್ತೆ.
ಹ್ಮ್.
ಇವಾಗ ಅಗೋರಿಗಳೆಲ್ಲ ನೋಡ್ರಿ, ನಾರ್ತಿನಲ್ಲಿ ಬರ್ನ್ ಆಗಿದೆ ಹಣ ಅದೆಲ್ಲ ತಿಂತಾರಲ್ವ, ಡೆಡ್ ಬಾಡಿಗಳನ್ನು ತಿಂತಾರೆ, ಬೋನ್ ತಿಂತಾರೆ.
ಹೌದು ಹೌದು. ಎಣ ಅದನ್ನೇ ತಿಂತಾರೆ. ಹೌದು ಹೌದು.
ಅದೆಲ್ಲ ಏನಂದ್ರೆ ಸರ್, ದುರ್ಶಕ್ತಿಗಳು ಆಕರ್ಷಣೆ ಮಾಡ್ತಾರೆ. ಅದನ್ನು ತಿನ್ಬಿಟ್ಟು ಅವರು ಅಲ್ಲಿರೋ ಕೆಟ್ಟ ಆತ್ಮಗಳನ್ನು, ಕೆಟ್ಟ ಶಕ್ತಿಯನ್ನು ಆಕರ್ಷಣೆ ಮಾಡಿಕೊಂಡು ಅವರು ಕೆಟ್ಟ ಕೆಲಸಗಳು ಮಾಡ್ಬೋದು.
ಓ.
ஆனால் ಈ ಕೆಟ್ಟ ಕೆಲಸ ಮಾಡ್ಕೊಂಡಿರೋರ್ಗೂ ತುಂಬ ಆಯುಷ್ ಕಮ್ಮಿ ಆಗಿಬಿಡುತ್ತೆ ಸರ್. ಅವರ ಅರ್ಧ ದಾರಿಯಲ್ಲಿ ದುರ್ಮರಣ, ಅವರು ಪ್ರೇತಾತ್ಮ ಥರ ಕೆಟ್ಟ ಆತ್ಮ ಥರ ಆಗಿಬಿಡ್ತಾರೆ.
ಹ್ಮ್ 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 ಹ್ಮ್.
ಬಟ್ ಅದು ಮಾಡಬಾರ್ದು. ಏನಂದರೆ ಕೆಟ್ಟವ್ರ ಲೈಫು ಶಾರ್ಟ್ ಟೈಮಲ್ಲೇ ಹೋಗ್ಬಿಡುತ್ತೆ ಸರ್ ಅದು.
ಮಾಡಬಾರ್ದು ಅದು. ಹೌದು ಹೌದು.
ಅವರು ಕೆಟ್ಟದ್ದು ಮಾಡಿ ದುಡ್ಡು ತಗೊಂಡು ಯಾರ ಹತ್ರ ಕೊಡ್ತೀರಾ ನೀವು?
ನಿಜ.
ಆ್ಯಕ್ಚುಲಿ ಈ ಕೆಟ್ಟ ಕೆಲಸ ಮಾಡೋವ್ರಿಗೆ ಫ್ಯಾಮ್ಲಿ ಇರಬಾರ್ದು, ಯಾರ ಜೊತೆ ಅವ್ರ ಕಾಂಟ್ಯಾಕ್ಟ್ ಇರಬಾರ್ದು.
ಹ್ಮ್ ಹ್ಮ್.
ಆಗ ನೀವು ಏನಕ್ಕೆ ಇದನ್ನು ಮಾಡ್ತೀರಾ? ನೀವು ಒಂದು ನೀವು ಸುಖವಾಗಿರಬೇಕು, ಅದಕ್ಕೇನೋ ದುಡ್ಡು ಮಾಡ್ತೀನಿ ಅಂದರೆ ಓಕೆನೇ ಹೇಳ್ಬೋದಲ್ವಾ, ಏನೋ ಉಪಯೋಗ ಮಾಡ್ಬೋದು.
ಅದು ಅಲ್ಲಿ ಸಮಾಜಕ್ಕೆ ಏನೇನೋ ಉಪಯೋಗ ಆಗುವಂಥದ್ದು ಕೆಲಸ ಮಾಡ್ಬೇಕು.
ಆಗ ಕೆಟ್ಟ ಕೆಲಸ ಮಾಡಿರೋವನು ಏನಂದರೆ ಅವನು ದುರ್ಮರಣ ಆಗಿ ಅವನು ಕೆಟ್ಟ ಶಕ್ತಿ ಆಗ್ತಾನೆ, ಒಂಥರ ಪಿಶಾಸ ಥರ, ಶೈತಾನ್ ಥರ ಆಗ್ತಾನೆ ಅಷ್ಟೇ.
ಏನೂ ಆಗಿಲ್ಲ ಅಂದ್ರೆ ಅದು ಪ್ರಯೋಜನನೇ ಇಲ್ಲ. ಹೌದು. ಸೊ ಬದುಕಿರೋ ಅಷ್ಟು ದಿನಾನೂ ಕೆಟ್ಟ ಕೆಲಸನೇ ಮಾಡ್ದ, ಸತ್ತ ಮೇಲೆ ಕೂಡ ಕೆ- ಕೆಟ್ಟದೇ ಆಯ್ತು ಅವ್ನಿಗೆ.
ಹಂಗೆ ಹಂಗೆ ಆಗುತ್ತೆ. ಆಗ ಕೆಟ್ಟದಿಂದ ಕೆಟ್ಟದ್ದು ಬಂದು ನೀವು ಮಾಡಿ ಏನು ಪ್ರಯೋಜನ ಇಲ್ಲ ಸರ್.
ಹ್ಮ್.
ನಾವು ಒಂದು ಹತ್ತು ಜನ ಜೊತೆ ಕೂತ್ಕೊಂಡು ಸಂತೋಷವಾಗಿರೋದು ನಮಗೆ ಸಂತೋಷ.
ಹೌದು ಹೌದು.
ನೀವು ಕೆಟ್ಟದ್ದು ಮಾಡಿದ್ದೀರ ಅಂದರೆ ಒನ್ ಟೈಮ್ ನಿಮ್ಮ ರಿವೆಂಜ್ ಆಗತ್ತೆ ಅದು, ಅವನು ನಿಮ್ಮನ್ನು ಅಟ್ಯಾಕ್ ಮಾಡ್ತಾನಲ್ವ, ಆಗ ಅದು ಡೇಂಜರ್ ಅದು. ಬಟ್ ಕುಟ್ಟಿಚಾತನ ವಿಷಯದಲ್ಲಿ ಏನಂದರೆ ಸರ್, ಅವರು ಕೆಟ್ಟದನ್ನು ಕಂಟ್ರೋಲ್ ಮಾಡಿ ಒಳ್ಳೇದು ಕೊಟ್ರವರು. ಅವ್ರಿಗೆ ಬಲಿ ಪೂಜೆಗಳು, ನಾನ್ ವೆಜ್ ಪೂಜೆಗಳು ಜಾಸ್ತಿ ಇರುತ್ತೆ, ಅದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಣ ಮಧ್ಯರಾತ್ರಿಯಲ್ಲಿ ಮಾಡ್ತಾರೆ,
ಹ್ಮ್ ಹ್ಮ್ ಹ್ಮ್
ಮಧ್ಯರಾತ್ರಿಯಲ್ಲಿ ಕರೆದಿಬಿಟ್ಟು ಮಾಡ್ತಾರೆ. ಏನಂದರೆ ಅವರು ಕಾಡಿನಲ್ಲಿ ಜನನಾಗಿದವರು, ಅದರಿಂದ ಅವರು ಅರ್ಧ ಮನುಷ್ಯ ಅರ್ಧ ದೇವರು.
ಹ್ಮ್ ಹ್ಮ್ ಹ್ಮ್
ಇವಾಗ ಸುಬ್ರಹ್ಮಣ್ಯನ ಹಂಗೆ ಸರ್, ಅವರು ದೇವರನ್ನು ನಾವು ಪರಿಪೂರ್ಣವಾಗಿ ಹೇಳೋಕ್ಕಾಗಲ್ಲ, ಅವರು ಅರ್ಧ ಮನುಷ್ಯ ಅರ್ಧ ದೇವರು.
ಹ್ಮ್ ಹ್ಮ್
ಅದಕ್ಕೆ ಅವರು ವಲ್ಲಿ ವಲ್ಲಿ ಬಂದು ಮನುಷ್ಯ, ದೈವಾಣ ಅವ್ರ ಹೆಂಡತಿ, ಇನ್ನೊಂದು ಹೆಂಡತಿ ದೇವಲೋಕ ಹೆಣ್ಣು.
ಹ್ಮ್. ಓ, ದೇವಸೇನಾ, ವಲ್ಲಿ ದೇವಸೇನಾ.
ಹ್ಮ್ ಆಗ ಅರ್ಧ ದೇವರು ಅರ್ಧ ಮನುಷ್ಯ ಸುಬ್ರಹ್ಮಣ್ಯ.
ಹ್ಮ್, ಅರ್ಧ ಮನುಷ್ಯರು ಸುಬ್ರಹ್ಮಣ್ಯೇಶ್ವರ.
ಆಗ ಮನುಷ್ಯನ ಜೊತೆ ಇರೋ ಒಂದೇ ದೇವರು ಸುಬ್ರಹ್ಮಣ್ಯ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ಮೇಲೆ ಇಟ್ಕೊಂಡು ಅವರನ್ನು ಆರಾಧನೆ ಕೂಡ ಮಾಡ್ತೀನಿ. ಏನಂದರೆ ಮನ್ಸನಕ್ಕೆ ಇಮಿಡಿಯೇಟ್ಲಿ ಒಂದು ಪ್ರಾಬ್ಲಮ್ ಅಂದ್ರೆ ಸುಬ್ರಹ್ಮಣ್ಯ ಬರೋದು, ಬೇರೆ ದೇವರುಗಳು ಲೇಟ್ ಆಗುತ್ತೆ, ಬರ್ತಾರೆ, ಇಲ್ಲನೇ ಹೇಳಿಲ್ಲ.
ಓ. ಹ್ಮ್. ನಿಜ.
ಯಾವ ದೇವರು ನಾವು ಕಮ್ಮಿ ಹೇಳೋಕ್ಕಾಗಲ್ಲ. ಬಟ್ ನಮಗೆ ಫಾಸ್ಟ್ ರಿಲೀಫ್, ಇಮಿಡಿಯೇಟ್ಲಿ ರಿಲೀಫ್ ಕೊಡಬೇಕಂದ್ರೆ ಸುಬ್ರಹ್ಮಣ್ಯ ಆರಾಧನೆ ವೆರಿ ಬೆಸ್ಟ್.
ಹ್ಮ್. ಸುಬ್ರಹ್ಮಣ್ಯೇಶ್ವರ.
ಸೈಡ್ ಎಫೆಕ್ಟ್ ಇಲ್ಲ.
ಹ್ಮ್
ಇವಾಗ ಬೇರೆ ದೇವರ ವಿಷಯದಲ್ಲಿ ನೀವು ಮಂತ್ರ ಏನೋ ತಪ್ಪಾಗಿ ಹೇಳ್ತೀರ ಅಂದರೆ ಉಲ್ಟಾ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಪೂಜೆ ಏನೋ ಕರೆಕ್ಟ್ ಮಾಡಿಲ್ಲ ಅಂದರೆ ಉಲ್ಟಾ ಆಗುತ್ತೆ. ನೀವೇನೋ ವ್ರತದಲ್ಲಿ ಮಿಸ್ಟೇಕ್ ಆಯ್ತು ಅಂದರೆ ಸೈಡ್ ಎಫೆಕ್ಟ್ ಆಗುತ್ತೆ. ಸುಬ್ರಹ್ಮಣ್ಯ ಒಬ್ಬರು ಮಾತ್ರ ನೋ ಸೈಡ್ ಎಫೆಕ್ಟ್. ನೀವು ಏನು ಬೇಕಾ ಮಾಡ್ರಿ, ಹೆಂಗೆ ಬೇಕಾ ಮಾಡಿ, ಅವರ ಹತ್ರ ಒಂದೇ ಏನಂದರೆ ಪ್ರೀತಿಯಿಂದ ಸರೆಂಡರ್ ಆಗಬೇಕು.
ಹ್ಮ್ ಎಲ್ಲ ಒಳ್ಳೇದೇ ಮಾಡ್ತಾರೆ ಅವರು. ಹ್ಮ್
ಅದು ಒಂದು ಅದು ಒಂದು ಬಿಟ್ಟು ಬೇರೆ ಏನು ತೊಂದರೆ ಇಲ್ಲ.
ಹ್ಮ್ ಹೌದು.
ಅದೇ ಥರ ವಿಷ್ಣು ಮಾಯನ ಹತ್ರ ಸ್ವಲ್ಪ ಕೇರ್ಫುಲ್ ಇರ್ಬೇಕು ಸರ್. ಏನಂದರೆ ಅವ್ರಿಗೂ ಕೋಪ ಜಾಸ್ತಿ.
ಹ್ಮ್ ಹ್ಮ್
ಏನಂದರೆ ಉಗ್ರ ರೂಪದಲ್ಲಿ ಇರೋರು ಅವರು. ಅವರು ಏನಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದರೆ ಹೊಡೆದು ಬಿಡ್ತಾರೆ.
ಹ್ಮ್
ಆಗ ಕುಟಿಚಾತನ ಪೂಜೆ ವಿಧಾನ ಸ್ವಲ್ಪ ಕಷ್ಟ.
ಕಷ್ಟ.
ಅದು ನಾನು ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಅದು ಹೇಳ್ಬಾರ್ದು ಅದು. ಏನಂದರೆ ಕೆಲವರು ಅದು ಅರ್ಧ ಅರ್ಧ ಮಾಡಿ ಅವರು ಜೀವಕ್ಕೆ ಕೂಡ ಅಪಾಯ ಆಗುತ್ತೆ.
ಹೌದು, ಯಾವುದೇ ತಿಳ್ಕೊಂಡ್ರು ಪೂರ್ತಿ ಪ್ರಮಾಣದಲ್ಲಿ ತಿಳ್ಕೋಬೇಕು.
ಆಗ ಕುಟ್ಟಿಚಾತನ್ ವಿಷಯದಲ್ಲಿ ಮಾತ್ರ ಯಾರು ಟ್ರೈ ಮಾಡೋಕ್ಕೆ ಹೋಗಬೇಡ.
ಹ್ಮ್
ಅದೇ ಥರ ರುದ್ರಕಾಳಿ, ಕುಟ್ಟಿಚಾತನ್, ಅಂಗಾಳಮ್ಮ ಪೂಜೆ ಇರುತ್ತೆ, ಮಸಾನ ಕಾಳಿನೇ ಇರುತ್ತಲ್ವ, ಅದು ಕೂಡ ಹಂಗೆ.
ಅಂಕಾಳಮ್ಮ, ಮಶಾನ ಕಾಳಿ. ಹ್ಮ್
ಇದೆಲ್ಲ ವೆರಿ ವೆರಿ ರಿಸ್ಕ್ ಇರೋದು. ಇದು ಪ್ರಾಕ್ಟಿಕಲ್ ಪಾರಂಪರ್ಯವಾಗಿ ಅವರ ಜನರೇಷನಲ್ಲಿ ಮಾಡ್ಕೊಂಡಿರೋವ್ರಿಗೆ ಅವ್ರ ಮಕ್ಕಳು ಅವ್ರ ಮಕ್ಕಳು ಈಸಿಯಾಗಿ ಏನಂದ್ರೆ ಅವ್ರಿಗೆ ಅದು ಗೊತ್ತಿರುತ್ತೆ ಕಂಟ್ರೋಲ್ ಮಾಡೋಕ್ಕೆ.
ಗೊತ್ತಿರತ್ತೆ. ಹೌದು,
ಗೊತ್ತಿಲ್ಲ ಅಂದರೆ ಇದೆಲ್ಲ ಟ್ರೈ ಮಾಡಬೇಡ.
ಗೊತ್ತಿಲ್ಲದೆ ಇರೋ ವಿಷಯ ತಿಳ್ಕೋಬೇಕಷ್ಟೇ, ನಾವು ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಕ್ ಹೋಗ್ಬಾರ್ದು.
ಹೌದು, ಋಷಿ ಮುನಿಗಳು ಕೂಡ ನೀವು ಏನೋ ಶಾಂತವಾಗಿ ಇರೋ ಋಷಿಗಳನ್ನ ಹೇಳ್ಬೇಡ ಸರ್. ಸಾ ಋಷಿಗಳು ಇನ್ನೂ ಕೋಪ ಜಾಸ್ತಿ ಸರ್.
ಹ್ಮ್ ಹೌದು ಹೌದು
ಹಾಂ, ನಿಮ್ಮ ಅವರು ನೋಡಿ ದೇವರುಗಳಿಗೆ ಭಯ ಆಗುತ್ತೆ.
ಹೌದು,
ಇವಾಗ ಇಂದ್ರನಿಗೂ ಚಂದ್ರನಿಗೂ ಶಾಪ ಕೊಟ್ಟಿದ್ದ ಋಷಿಗಳೇ. ಮಂಗಳ ಭಗವಾನಿಗೂ ಒಂದು ಋಷಿಯ ಶಾಪ ಕೊಟ್ಟಿದ್ದದು. ಆ ಥರ ಋಷಿಗಳು ದೇವರಿಂದ ಇನ್ನೂ ಹೈ.
ನಿಜ,
ಹಾಗೆ ಋಷಿ ಫಾಲೋ ಮಾಡಬೇಕಂದ್ರೆ, ಋಷಿ ಆರಾಧನೆ ಮಾಡಬೇಕಂದ್ರೆ ಅದು ಇನ್ನೂ ತುಂಬ ಕೇರ್ಫುಲ್ ಇರಬೇಕು.
ತುಂಬಾ ಕೇರ್ಫುಲ್.
ತುಂಬ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಆಗ ಕುಟಿಚಾತನ ವಿಷಯದಲ್ಲಿ ಅವರು ಒಂದು ದೇವರು, ವಿಷ್ಣುಮಾಯ ದೇವರು, ಕೆಟ್ಟ ಕೆಲಸಗಳು ಅವರು ಇಟ್ಕೊಂಡು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನಿಮಗೆ ಪ್ರಾಬ್ಲಮ್ ಇದೆಯಾ ಅವ್ರ ಹತ್ರ ಹೋಗಿ ಸರಿ ಮಾಡ್ಬೋದು.
ಹ್ಮ್ ಸೊ ಬಹಳ ಒಂದು ಒಳ್ಳೆ ಒಂದು ವಿಷಯ ಅಂತ ಹೇಳ್ಬೋದು ಕುಟ್ಟಿಚಾತನ್ ಬಗ್ಗೆ.
ಹೌದು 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 ಸರ್.
ಇಲ್ಲಿವರೆಗೂ ನಾವು ತಿಳಿದಿದ್ದು ಕೆಲವೊಂದು ವಿಷಯ ಬೇರೆ, ಇದು ಹೊಸ ವಿಷಯ ಅಂತ ನಮ್ಮ ವೀಕ್ಷಕರಿಗೆ ಹೊಸ ವಿಷಯನ ನೀವು ತಿಳಿಸ್ಕೊಟ್ಟಿದ್ದೀರಾ.
ಹೌದು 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 ಸರ್. ಆ್ಯಕ್ಚುಲಿ ಇದು ವಿಷ್ಣುಮಾಯ ತ್ರೇತಾಯುಗದಲ್ಲಿ ಬಂದಿದ್ದವರು.
ಹ್ಮ್ ಓ, ತ್ರೇತಾಯುಗದಲ್ಲಿ ಅಂದ್ರೆ ರಾಮರು ಇದ್ದಿದ್ದ ಕಾಲದಲ್ಲಿ ಬಂದಿರತಕ್ಕಂಥದ್ದು ಇದು.
ತ್ರೇತ ಹೌದು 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 ತ್ರೇತಾಯುಗದಲ್ಲಿ ಬಂದಿದ್ದವರು.
ಓ, ಬಹಳ ಹಳೆ ಟೈಮಲ್ಲಿ ಇವರು ಇದ್ದಿದ್ದು ಕುಟ್ಟಿಚಾತನ್.
ಹೌದು ಹೌದು
ಸೊ ಆವಾಗಿಂದ ಅದು ನಡ್ಕೊಂತ ಬರ್ತಾ ಇದೆ ಇವಾಗವರೆಗೂ.
ಹೌದು. ಈ ಬಟ್ ಇದು ಕಲಿಯುಗಕ್ಕೆ ಅವರು ಅವಾಗಲೇ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿರ್ತಾರೆ.
ಓ
ಈ ಕಲಿಯುಗದಲ್ಲಿ ಏನಂದರೆ ಕಲಿಯುಗ ಹಂಗೆ ಸರ್. ಕಲಿಪುರುಷನ್ ಬಂದು ಅವನು ಒಂದು ಅಗ್ರಿ ಮಾಡಿರ್ತಾರಲ್ವಾ, ಇದು ನನ್ನ ಯುಗ, ನನ್ನ ಯುಗದಲ್ಲಿ ನನ್ನ ಕಂಟ್ರೋಲಲ್ಲಿ ಅಧರ್ಮಗಳ ಜಾಸ್ತಿ ಆಗ್ಬೇಕನ್ನ ಅವನು ಬರ್ದೇ ಸೈನ್ ಮಾಡಿ ಅವನು ಕೆಟ್ಟ ಕೆಲಸಗಳು ಮಾಡಕ್ಕೆ ಮಾಡ್ತಾನಲ್ವಾ, ಅವ್ರಿಗೆ ಆಪೋಸಿಟ್ ಆಗಿ ಒಂದು ಸೋಲ್ಜರ್ ಥರ ವಿಷ್ಣುಮಾಯ ಒಂದು ಸೈಡು, ಅಯ್ಯಪ್ಪ ಸ್ವಾಮಿ ಒಂದು ಸೈಡು, ಸುಬ್ರಹ್ಮಣ್ಯ ಒಂದು ಸೈಡು, ಗಣೇಶ ಒಂದು ಸೈಡು, ಅಮ್ಮ ಪಾರ್ವತಿ ಒಂದು ಸೈಡ್ ಕೂತ್ಕೊಂಡಿದ್ದಾರೆ.
ಹ್ಮ್ ಸೊ ಕಲಿಯುಗ ಧರ್ಮ ಬೇರೆ ಇರುತ್ತೆ. ಹ್ಮ್ ಹ್ಮ್
ಏನಂದರೆ ಈ ಮೂರು ದೇವರುಗಳು ಮುಮ್ಮೂರ್ತಿಗಳು ಶಿವಬ್ರಹ್ಮ ವಿಷ್ಣು ಸೈಲೆಂಟಾಗಿ ಕುತ್ಕೊಳ್ಬೇಕು. ಕಲಿಯುಗದಲ್ಲಿ ಅವರು ವರ್ಕ್ ಮಾಡೋಕ್ಕಾಗಲ್ಲ. ಆರಾಧನೆ ಮಾಡ್ಕೊಂಡು ಬರೋರ್ಗು ವರ ಕೊಡ್ಬೋದು, ಕೆಲಸ ಕಾರ್ಯ ಮಾಡಿಕೊಟ್ರವರು ಅವರೆಲ್ಲ.
ಹ್ಮ್
ಅದಕ್ಕೆ ಕಲಿಯುಗಕ್ಕೆ ಇವರೆಲ್ಲ ಬೇಕನ್ನೇ ಅವರು ಆವಾಗಲೇ ಮಾಡಿಬಿಟ್ಟು ಹೋಗಿರ್ತಾರೆ.
ಹ್ಮ್
ಸುಬ್ರಹ್ಮಣ್ಯ ಮಾತ್ರ ಎಲ್ಲ ಯುಗದಲ್ಲಿ ಅವರು ವರ್ಕ್ ಮಾಡ್ಕೊಂಡಿರ್ತಾರೆ.
ಇರ್ತಾರ ಅವರು. ಹ್ಮ್ ಹ್ಮ್
ಅದೇ ಥರ ಇವಾಗ west side, Mangaluru side, actually Mangaluru side ಕೂಡ ಕುಟ್ಟಿಚಾತನ್ ಪವರ್ ಇದೆ, ಅವ್ರ ಕಂಟ್ರೋಲಲ್ಲೇ ಇರುತ್ತೆ ಅದು.
ಕುಟಿ ಚೇತನ್ ಇದೆ. ಹ್ಮ್ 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 ಹ್ಮ್
ಹೌದು, ಮಂಗಳೂರು ಉಡುಪಿ ತಂಗ ಹೋಗುತ್ತೆ ಅದು.
ಓ ಸೊ ಆ ಭಾಗದಲ್ಲಿ ಅವರ ಆರಾಧನೆ ನಡೀ ನಡೆಯುತ್ತೆ.
ಅಂದರೆ ವೆಸ್ಟ್ ಕೋಸ್ಟಲ್ ಸೈಡೆಲ್ಲ ಅವರು ಜಾಸ್ತಿ ಭೂತಗಣಗಳು. ಅದಕ್ಕೆ ಭೂತ ಆಕ್ಚುಲಿ ಭೂತಗಣಗಳಂದ್ರೆ ಅದು ದೇವರೇ ಸರ್ ಅದು.
ಹ್ಮ್ ಅವರೂ ದೇವರೇ, ಭೂತ್ ಭೂತಗಣ ಅಂದ್ರೆ ಭೂತ.
ಹಾಂ, ಇವಾಗ ಕಾಂತಾರ ಮೂವಿನಲ್ಲಿ ತೋರಿಸಿದ ನಿಜ ಅದು. ಏನಂದ್ರೆ ಅದು ದೇವರೇ, ಅದು ದೇವರೇ ಅದು.
ಹ್ಮ್ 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 ಹ್ಮ್
ನಾವು ಭೂತನ್ನು ಹೇಳ್ತೀವಿ. ಭೂತಗಣದಲ್ಲಿ ದೇವಭೂತಮಿದೆ, ಅಸುರ ಭೂತಮ್ ಇರುತ್ತಲ್ವಾ, ಎರಡು ನಾವು ಒಂದೇ ಲೆಕ್ಕದಲ್ಲಿ ತಗೊಳ್ಬಾರ್ದು.
ಹೌದು, ನಿಜ ನಿಜ.
ಧರ್ಮಕ್ಕೆ ಬಂದಿದೆ ದೇವರುಗಳು ಅವರು, ಧರ್ಮಗಳನ್ನು ಕಾಪಾಡಕ್ಕೆ ಅವರು ಅವ್ರ ರೂಪದಲ್ಲೇ ಬರ್ತಾರೆ ಅಷ್ಟೇ.
ಹ್ಮ್ ಬಹಳ ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು ಈ ಕುಟ್ಟಿ ಚೇತನ್ ಅವರು.
ಹೌದು ಹೌದು.
ಸೊ ಇದು ಒಂದು ದೈವ ರೂಪನೇ ಅಂತ ಹೇಳ್ಬೋದು, ಇದು ಸ್ವರೂಪನೇ, ದೈವ ಸ್ವರೂಪನೇ.
ಕುಟಿಚಾತನ್ ಬಂದು ತುಂಬ ಪವರ್ಫುಲ್ ಗಾಡ್, ದೇವರ ಸ್ವರೂಪ ಮಸ್ ಅವರು, ದೇವರ ಸ್ವರೂಪಮೇ ಅವರು.
ಆಮೇಲೆ ನಾನು ಕೇಳಿರೋ ಹಂಗೆ ಸರ್.